ಈಗಾಗಲೇ ಪ್ರಕಾಶ್ ಭಟ್ ಸರ್ ಅವರ ಪುಸ್ತಕವನ್ನು ಪರಿಚಯ ಮಾಡಿಕೊಟ್ರು ಶ್ರೀನಿವಾಸ ರೆಡ್ಡಿ ಅವರು. ಬಹುಶಃ ಈ ಪುಸ್ತಕ ನಮಗೆ ಒಂದು ಗೈಡ್ಲೈನ್ ಥರ ಮುಂದೆ ಬರ್ತಕ್ಕಂಥ ಎಲ್ಲ ಪಶುವೈದ್ಯ ವಿದ್ಯಾರ್ಥಿಗಳಿಗೆ ಹಾಗೂ ನಮ್ಮ ಎಲ್ಲ ಪಶುವೈದ್ಯರಿಗೂ ಕೂಡ ಹೇಗೆ ಕೆಲಸ ಮಾಡಬಹುದು ಗ್ರಾಮೀಣ ಹಂತದಲ್ಲಿ ಅಂತಂತ ಹೇಳಿ ಇಲಾಖೆಯವರು ಕೊಂಡು ಎಲ್ಲ ಇನ್ಸ್ಟಿಟ್ಯೂಷನ್ಸ್ಗೂ ಕೊಟ್ಟರೆ ಖಂಡಿತವಾಗಿ ಇದು ಒಂದು ಮಾರ್ಗದರ್ಶಿ ಆಗ್ತದೆ ಅಂತ ನನ್ನ ಭಾವನೆ. ಖಂಡಿತವಾಗಿ ಒಳ್ಳೆಯ ಪುಸ್ತಕ ಇದು, ಖಂಡಿತವಾಗಿ ಸರ್. ಈಗ ಮಿರ್ಜಾ ಬಶೀರ್ ಅವರನ್ನ ಪರಿಚಯ ಮಾಡ್ತಕ್ಕಂಥದ್ದು ಅನಾವಶ್ಯಕ. ಯಾಕೆ ಅಂತ ಹೇಳಿದ್ರೆ ಅವರು ಸಾಹಿತ್ಯ ಲೋಕದಲ್ಲಿ ಆಗಲೇ ಗುರುತಿಸ್ಕೊಂಡ್ಬಿಟ್ಟಿದ್ದಾರೆ. ಮಿರ್ಜಾ ಬಶೀರ್ ಅವರು ಈಗಾಗಲೇ ಬಹಳಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ, ಎಲ್ಲವಕ್ಕೂ ಕೂಡ ಪ್ರಶಸ್ತಿಗಳು ಕೂಡ ಬಂದಿದೆ. ಬಟ್ಟೆ ಇಲ್ಲದ ಊರಿನಲ್ಲಿ, ಜಿನ್ನಿ, ಹಾರುವ ಹಕ್ಕಿ ಮತ್ತು ಇರುವೆ, ಗಂಗೆ ಬಾರೆ ಗೋರಿ ಬಾರೆ, ಇವೆಲ್ಲವೂ ಕೂಡ ಅನೇಕ ಪ್ರಶಸ್ತಿಗಳನ್ನು ಬಾಚಿಕೊಂಡಿದೆ. ಸಾಹಿತ್ಯ ಲೋಕದಲ್ಲಾಗಲೇ ಒಳ್ಳೆಯ ಹೆಸರನ್ನು ಮಾಡಿದೆ ಈ ಎಲ್ಲ ಪುಸ್ತಕಗಳು ಕೂಡ. ಈಗ ಅಬ್ರಕಡಬ್ರ ಬಿಡುಗಡೆ ಆಗಿದೆ. ಇದರಲ್ಲಿ 9 ಕಥೆಗಳಿದ್ದಾವೆ. ಮಿರ್ಜಾ ಬಶೀರ್ ಅವರು ಬರೆಯೋದಕ್ಕೆ ಶುರು ಮಾಡಿದ್ದು 50ನೇ ವಯಸ್ಸಿನಲ್ಲಿ. ಅವರೇನು ಹುಟ್ಟಿನಿಂದಲೇ ಬರಲಿಲ್ಲ. ಅವರ ಮಾತೃಭಾಷೆ ಕನ್ನಡ. ಅವರು ಮುಸ್ಲಿಮರಾದರೂ ಕೂಡ ಅವರ ಮಾತೃಭಾಷೆ ಕನ್ನಡ. ಹಾಗಾಗಿ ಅವರ ಮಾತು ತುಂಬ ಚೆನ್ನಾಗಿ ಬರುತ್ತೆ. ಬರವಣಿಗೆನೂ ಕೂಡ ಕನ್ನಡದಲ್ಲೇ ತುಂಬ ಸುಲಲಿತವಾಗಿ ಎಲ್ಲರೂ ಆಕರ್ಷಿಸ್ತಕ್ಕಂಥ ಭಾಷೆ ಅದು. ಕಥೆಯನ್ನು ಓದುವಾಗ ನಮ್ಗನ್ಸತ್ತೆ, ಒಂದ್ಸಲ ಕತೆ ಕೈಗೆ ಹಿಡ್ಕೊಂಡ್ರೆ ಅದು ಪೂರ್ಣ ಮುಗಿಯೋವರೆಗೂ ನಮಗೆ ಸಮಾಧಾನ ಆಗೋದಿಲ್ಲ, ಓದ್ತಾ ಹೋಗ್ತೇವೆ. ಕೆಲವು ಕಾದಂಬರಿಗಳಿರ್ತವೆ, ಇವತ್ತು 5 ಪುಟ ಓದಿದೆ, ನಾಳೆ 10 ಪುಟ ಓದಿದೆ, ಆಮೇಲೆ ಅದನ್ನು ಮುಂದುವರಿಸಬಹುದು ಅಂತ. ಅಬ್ರಕಡಬ್ರ ಹಿಡ್ಕೊಂಡ್ರೆ ಈ 9 ಕತೆಗಳಿದಾವಲ್ಲ, ಒಂದು ಕಥೆಯನ್ನು ಓದಿದರೆ ಒಂದು ದಿವಸ ಅವತ್ತು ಏನೋ ಒಂಥರ ಸಮಾಧಾನ, ಹೌದು ನಾನು ಯಾವುದೋ ಒಂದು ಒಳ್ಳೆ ಕಥೆಯನ್ನು ಓದಿದೆ ಅನ್ನೋ ಸಮಾಧಾನ ಸಿಗತ್ತೆ. ಖಂಡಿತವಾಗಿ ಈ ಪುಸ್ತಕವನ್ನು ಎಲ್ಲರೂ ಕೊಂಡು ಓದಿ. ನನ್ನ ಹಾರೈಕೆಗಳಿದೆ, ಈ ಪುಸ್ತಕಕ್ಕೂ ಕೂಡ ಅವರಿಗೆ ಎಂದಿನಂತೆ ಎಲ್ಲ ಪ್ರಶಸ್ತಿಗಳು ಸಿಗಲಿ ಅಂತೇಳಿ ನಾನು ಹಾರೈಸ್ತೀನಿ. ಮೊದಲನೇ ಕಥೆ ಮುದುಕ ಮತ್ತು ಮಗು ಅಂತ ಇದೆ. ಈ ಕಥೆಯಲ್ಲಿ ಬರ್ತಕ್ಕಂಥ ಮುದುಕ ಮಕ್ಕಳಿಂದ ದೂರ ಆಗಿರ್ತಾನೆ. ಅವನಿಗೆ ದುಡಿಲಿಕ್ಕೆ ಏನೂ ಇರೋದಿಲ್ಲ. ಚಪ್ಪಲಿಗಳ ಕಳ್ಳತನ ಮಾಡಿ ಅವನು ಜೀವನವನ್ನು ನಿರ್ವಹಣೆ ಮಾಡ್ತಾ ಇರ್ತಾನೆ. ಇದರಲ್ಲಿ ಹೇಳ್ತಕ್ಕಂಥ ಮುಖ್ಯವಾದ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ಚಪ್ಪಲಿಯನ್ನು ಮಾರಿ ಅವನು ಜೀವನ ನಿರ್ವಹಣೆ ಮಾಡುವಾಗ ಹಸಿವು ದೊಡ್ಡದ, ಪ್ರೀತಿ ದೊಡ್ಡದ ಅಂತ. ಅವನ ಮೊಮ್ಮಗಳ ಪ್ರೀತಿಯಿಂದ ಅವನು ವಂಚಿತ ಆಗಿರ್ತಾನೆ. ಮೊಮ್ಮಗಳಿಗೆ ಚಪ್ಪಲಿ ಕೊಡಬೇಕು ಅಂತ ಅಂದ್ಕೊಂಡಿರ್ತಾನೆ. ಚಪ್ಪಲಿ ಕಳ್ಳತನ ಮಾಡುವಾಗ ಒಂದು ಮಗುವಿನ ಚಪ್ಪಲಿ ಉಂಟು ಹೊರದೋಗಿರ್ತದೆ. ಆವಾಗ ಅವನಿಗೆ ನೆನಪಾಗ್ತದೆ ಆ ಮಗುಗೆ ಎಷ್ಟು ಕಷ್ಟ ಆಗಿರಬೇಕು ಅಂತ ಹೇಳಿ. ಅವನು ಊಟ ಮಾಡಲಿಕ್ಕೆ ಇಟ್ಕೊಂಡಿರ್ತಕ್ಕಂಥ ಹಣದಲ್ಲಿ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಅದೇ ಮನೆಗೆ ಅವ್ರಿಗೆ ಗೊತ್ತಿಲ್ಲದ ಹಾಗೆ ಹೊಸ ಚಪ್ಪಲಿಯನ್ನು ತಂದು ಕೊಡ್ತಾನೆ. ಅಂದರೆ ನಮ್ಮೆಲ್ಲರ ಹಸುವನ್ನು ಮೀರಿದ್ದು ಅಂತ ಹೇಳಿದರೆ ಪ್ರೀತಿ. ಆ ಪ್ರೀತಿಗೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂಥ ಒಳ್ಳೆಯ ಇದನ್ನು ಇಟ್ಕೊಂಡು ಅವರು ಥೀಮ್ಗಳನ್ನ ಇಟ್ಕೊಂಡು ಕಥೆಗಳನ್ನು ರಚನೆ ಮಾಡ್ತಾ ಬರ್ತಾರೆ.
ನಂತರ ಅದಲು ಬದಲು ಅಂತ ಒಂದು ಕಥೆ ಇದೆ. ಇದು ಹಿಂದೂ ಮುಸ್ಲಿಂ ಕುಟುಂಬಗಳು ಬಹಳ ಒಟ್ಟಿಗೆ ಇರತಕ್ಕಂಥ ಕುಟುಂಬಗಳಿವು. ಅವ್ರ ಮನೆಯಲ್ಲಿ ಏನು ಅಡುಗೆ ಮಾಡ್ತಾರೆ, ಇವ್ರ ಮನೆಯಲ್ಲಿ ಏನು ಅಡುಗೆ ಮಾಡ್ತಾರೆ, ಎಲ್ಲ ಪರಸ್ಪರ ವರ್ಗಾವಣೆ ಆಗ್ತಾ ಇರ್ತದೆ. ಬಹಳಷ್ಟು ಪ್ರೀತಿಯಿಂದ ಇರ್ತಾರೆ. ಸಮಾಜದಲ್ಲಷ್ಟೇ, ಅಂದರೆ ರಾಜಕೀಯದವರು ಮಾತ್ರ ನಮ್ಮ ಮಧ್ಯೆ ಇದನ್ನು ತಂದಿಡ್ತಾರೆ ಅಷ್ಟೇ. ಆದರೆ ಒಂದ್ಸಲ ಏನಾಗುತ್ತೆ ಅಂತಂದರೆ ಕರೋನಾ ಬಂದ್ಬಿಡ್ತದೆ, ಹಿಂದೂ ಕುಟುಂಬದವರು ಮಾತು ನಿಲ್ಲಿಸ್ಬಿಡ್ತಾರೆ. ಇದು ನಮ್ಮಲ್ಲೂ ಕೂಡ ಆಗತ್ತೆ. ಬಹಳ ಆತ್ಮೀಯರಾಗಿರ್ತಕ್ಕಂಥ ಸ್ನೇಹಿತರು ಇದ್ದಕ್ಕಿದ್ದಂಕಲೇ ನಮ್ಮ ಜೊತೆ 2 ದಿವಸ ಮಾತಾಡಲಿಲ್ಲ ಅಂತಂದರೆ ಎಲ್ಲೋ ನಾನೇನೋ ತಪ್ಪು ಮಾಡಿಬಿಟ್ನಾ, ನಾವು ಆತ್ಮಾವಲೋಕನ ಮಾಡ್ಕೊಳ್ತೀವಿ. ಹಾಗಾಗಿ ಆ ಕುಟುಂಬ, ಮುಸ್ಲಿಂ ಕುಟುಂಬ ಆತ್ಮಾವಲೋಕನ ಮಾಡ್ಕೊಳ್ತದೆ. ಸಣ್ಣ ಮಗುವಿನಿಂದ ಹಿಡಿದು ಮುದುಕನವರೆಗೂ ಕೂಡ ಆತ್ಮಾವಲೋಕನ ಮಾಡ್ಕೊಳ್ತದೆ. ನಾವೇನೋ ತಪ್ಪು ಮಾಡಿಬಿಟ್ವಾ, ನಾವೇನಾದ್ರು ಮೋಸ ಮಾಡಿದ್ವಾ ಅವ್ರಿಗೆ ಅಂತ ಹೇಳಿ. ಆಮೇಲೆ ಅದು ಕರೋನಾ ನೆಗೆಟಿವ್ ಆದಮೇಲೆ ಅವ್ರು ಬರ್ತಾರೆ, ಹಿಂದೂ ಕುಟುಂಬದವರು ಬಂದು ಮತ್ತೆ ಅವರಿರ್ತಕ್ಕಂಥ ಆಹಾರ ವಿನಿಮಯ ಆಗ್ತದೆ. ಅಂದರೆ ಇದು ಒಂದು ಮಾನವೀಯ ಗುಣ ಇರತಕ್ಕಂಥ ಕಥೆ. ನಮ್ಮಲ್ಲೂ ಕೂಡ ನಾವು ಪ್ರೀತಿಯಿಂದ ಇರ್ತಕ್ಕಂಥವರಲ್ಲಿ ಸದಾಕಾಲ ಸಂವಹನೆಯನ್ನು ನಾವು ಇಟ್ಕೊಂಡಿರ್ತೀವಿ. ಸಡನ್ನಾಗಿ ನಿಂತಾಗ ನಮ್ಮಲ್ಲಿ ಏನೋ ಒಂದು ಪಾಪ ಪ್ರಜ್ಞೆ ಕಾಡ್ತದೆ, ಎಲ್ಲೋ ತಪ್ಪು ಮಾಡಿಬಿಟ್ಟು ನಾನು ಅಂತೇಳಿ. ಅದು ಅದಲು ಬದಲು ಕಥೆ. ನಂತರ ನಾವು ಗಾಂಧಿಯನ್ನು ಓದ್ಕೊಳ್ತೀವಿ, ಅನುಸರಿಸೋದು ಕಷ್ಟ. ಬಹಳಷ್ಟು ವಿಷಯಗಳನ್ನು ನಾವು ಹೇಳ್ತೀವಿ, ಆಚರಣೆ ಮಾಡೋದು ಕಷ್ಟ. ಚಂದನ ಗಾಂಧಿ ಅಂತ ಒಂದು ಕತೆ ಇದೆ. ಇದರಲ್ಲಿ ಚಾಂದ್ ಪೀರ್ ಅನ್ನೋ ಒಬ್ಬ ಹುಡುಗ ಇರ್ತಾನೆ. ಇವನು ಭಾಷಣ ಸ್ಪರ್ಧೆಯಲ್ಲಿ ಅವನಿಗೆ ಪ್ರೈಸ್ ಬರ್ತದೆ. ಗಾಂಧಿ ಬಗ್ಗೆ ಇರ್ತಕ್ಕಂಥ ಪುಸ್ತಕಗಳನ್ನು ಅವನಿಗೆ ಹುಡುಗರಿಗೆ ಯಾಕೆ ಕೊಡ್ತಾರೆ? ಅವನು ಬರೀ ಓದಲ್ಲ, ಆ ಪುಸ್ತಕವನ್ನು ಅರ್ಥ ಮಾಡ್ಕೊಳ್ತಾನೆ, ಅದೇ ಥರ ನಡೀಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಗಾಂಧಿ ಹೇಗೆ ತಪ್ಪನ್ನು ಒಪ್ಕೊಳ್ತಾರೋ ಅವ್ರ ಅಪ್ಪನೆದುರಿಗೆ, ಇವನೇನು ಮಾಡ್ತಾನೆ, ಇವನಿಗೆ ಮಾಂಸ ತಿನ್ಬೇಕು ಅಂತ ಆಸೆ ಆಗ್ಬಿಡುತ್ತೆ. ಮನೇಲಿ ಕೋಳಿಗಳಿರ್ತವೆ, ಒಂದು ಹೆಣ್ಣು ಕೋಳಿಗೆ ಹೊಡೆದು ಬಿಡ್ತಾನೆ. ಹೊಡೆದ್ಬಿಟ್ಟು ಸಾಯಂಗ್ ಮಾಡಿಬಿಡ್ತಾನೆ. ಸಾಯೋದಕ್ಕಿಂತ ಮುಂಚೆ ಅದನ್ನು ಹಲಾಲ್ ಮಾಡಿ ಇವನಿಗೆ ಮಾಂಸದ ಊಟ ಇಡ್ತಾರೆ. ಗಾಂಧಿ ಪುಸ್ತಕ ಓದಿದಾಗ ಅವನಿಗೆ ಅರಿವಾಗುತ್ತೆ, ಅಯ್ಯೋ ನಾನು ಎಂಥ ತಪ್ಪು ಮಾಡಿಬಿಟ್ಟೆ ಅಂತ. ಆ ತಪ್ಪೊಪ್ಪಿಗೆಯನ್ನು ಅಮ್ಮನ ಹತ್ರ ಕೇಳ್ತಾನೆ. ಅವಳಿಗೆ ತುಂಬ ಖುಷಿಯಾಗತ್ತೆ. ಹೌದು ಅಲ್ಲ ಮಗನೇ, ನೀನು ಕೇಳಿದ ಇನ್ನೊಂದು ಕೋಳಿಯನ್ನು ಕುಯ್ದು ನಿನಗೆ ಸಾರು ಮಾಡಿ ಕೊಡ್ತಿದ್ದೆ ಅಂತ. ಹಾಗಾಗಿ ಗಾಂಧಿಯನ್ನು ಅನುಸರಿಸೋದ್ರಲ್ಲಿ ಈ ಮಗು ಬಹಳ ಖುಷಿಯಿಂದ ಅನುಸರಿಸ್ತದೆ. ನಂತರ ಅವರ ಶಾಲೆಯಲ್ಲಿರ್ತಕ್ಕಂಥ ಒಬ್ಬ ಅಟೆಂಡರ್ ಇರ್ತಾನೆ, ಬನಪ್ಪ ಅಂಥೇಳಿ. ಅವನು ಊರಿಗೆ ಹೋಗಿರ್ತಾನೆ. ಬನಪ್ಪನ ಸ್ನೇಹಿತರು ಏನು ಮಾಡ್ತಾರೆ, ಮಾವಿನ ಹಣ್ಣಿನ ಬುಟ್ಟಿಯನ್ನು ತಂದು ಕೊಡ್ತಾರೆ. ಅವನು ಇಲ್ಲದೆ ಇರೋದ್ರಿಂದ ಪಕ್ಕದ ಮನೆಯಲ್ಲಿ ಇವ್ರ ಮನೆಯಲ್ಲಿ ಇಟ್ಟಿರ್ತಾರೆ ಹಣ್ಣನ್ನು. ರಸ್ಪೂರಿ ಮಾವಿನ ಹಣ್ಣುಗಳು 2-3 ದಿವಸ ಆದಮೇಲೆ ಘಮ ಘಮ ವಾಸನೆ ಬರುತ್ತೆ, ಬಾಯಲ್ಲಿ ನೀರು ಇರುತ್ತೆ. ಮನೆಯಲ್ಲಿ ಅಪ್ಪ ಅಮ್ಮ ಹೇಳ್ತಾರೆ, ನೀನೊಂದು ತಿನ್ನೋ ಒಂದು ಬುಟ್ಟಿಯಲ್ಲಿ ಏನಾಗೋದಿಲ್ಲ ಅಂತ. ಆದರೆ ಇವನಿಲ್ಲ, ಅದನ್ನು ತಿನ್ನಬಾರ್ದು, ಬೇರೆಯವರ ವಸ್ತು ಇದು, ನಾನು ಮುಟ್ಟಬಾರ್ದು ಅಂತ ಹೇಳಿ. ಹಾಗಾಗಿ ಏನು ಮಾಡ್ತಾನೆ, ಆ ಹಣ್ಣುಗಳನ್ನು ಸಂತೆ ದಿವಸ ತಗೊಂಡೋಗಿ ಮಾರ್ಕೆಟಲ್ಲಿ ಮಾರಿ ಬನಪ್ಪ ಬರೋವರೆಗೆ ಕಾಯ್ತಾನೆ, ಅವನಿಗೆ ಹಣವನ್ನು ಕೊಡಬೇಕು ಅಂತ. ಇಲ್ಲಿ ಗಾಂಧಿ ತತ್ವವನ್ನು ಅನುಸರ್ತಕ್ಕಂಥ ಚಾಂದ್ ಇದನ್ನಲ್ಲ, ಅವನು ನಮ್ಮೆಲ್ಲರಿಗೂ ಮಾದರಿ ಆಗ್ತಾನೆ. ಇದು ಒಂದು ಕತೆ.
ನಂತರ ಮೂಗುಬೊಟ್ಟು ಅಂತ ಒಂದು ಕಥೆ ಇದೆ. ಮೂಗುಬೊಟ್ಟು ಕಥೆಯಲ್ಲಿ ಒಬ್ಬಳು ಹೆಣ್ಣು ಹುಡುಗಿ ಇರ್ತಾಳೆ, ತಬ್ಳಿ ಅವಳು, ಸಂಶಾದ್ ಅಂತ ಹೇಳಿ. ಉಳ್ಳವರ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾಳೆ ಅವಳು, ಪ್ರಾಯಕ್ಕೆ ಬಂದಂಥ ಹುಡುಗಿ. ಇಲ್ಲಿ ಒಂದು ಹೋಲಿಕೆ ಇದೆ. ಅವರ ಮನೆಯಲ್ಲಿ ಕೋಳಿಗಳು ಇರ್ತವೆ. ಅಲ್ಲಿ ಜಬ್ಬಾರ್ ಅಂತ ಒಬ್ಬ, ಜಬಿ ಅಂತ ಒಬ್ಬ ಬರ್ತಾನೆ. ಜಬಿ ಅತ್ತೆಯ ಮೂಗುಬೊಟ್ಟು ಕಳವಾಗ್ಬಿಡ್ತದೆ, ಅಂದರೆ ಎಲ್ಲೋ ಬಿದ್ದು ಹೋಗ್ಬಿಡತ್ತೆ. ಅದು ವಜ್ರದ ಮೂಗುಬೊಟ್ಟು. ಅದನ್ನ ಒಂದು ಹುಂಜ ತಿಂದ್ಬಿಡತ್ತೆ. ತಿಂದು ಮೇಲೆ ಹಾರುವಾಗ ಅದು ಚುಚ್ಕೊಂಡು ಗಂಟ್ಲಲ್ಲಿ ರಕ್ತ ಬಂದು ಹದ್ದಿಗೆ ಆಹಾರ ಆಗಿಬಿಡತ್ತೆ. ಅದೇ ಥರದಲ್ಲಿ ಜಬಿ ಏನು ಮಾಡ್ತಾನೆ, ಇವನು ಅವಳನ್ನು ಬಳಸ್ಕೊಳ್ತಾನೆ. ಆ ಮನೇಲಿರ್ತಕ್ಕಂಥ ಹುಡುಗಿ ಏನಿದ್ದಾಳಲ್ಲ ಸಂಶಾದ್, ಅವಳನ್ನು ಕಾಮಕ್ಕೋಸ್ಕರವಾಗಿ ಬಳಸ್ಕೊಳ್ತಾನೆ. ಅವಳಿಗೆ ಪ್ರೀತಿ ಅಂದರೆ ಏನು ಅಂತ ಗೊತ್ತಿರಲ್ಲ. ಈ ಒಂದು ನಾಟಕ, ಪ್ರತಿಯೊಂದು ಕೂಡ ನಾಟಕ. ಈ ನಾಟಕದ ಪ್ರೀತಿಗೆ ಅವಳು ಈಲ್ಡಾಗ್ತಾಳೆ. ಇನ್ನೊಂದು ಕಥೆ ಇದೆ, ಇರುವನೊಬ್ಬನು ಚಂದಿರ ಅಂತ ಹೇಳಿ. ನಮಗೆ ಗೊತ್ತು, ಚಂದ್ರನ್ ನಾವು ಯಾವಾಗ ನೋಡ್ತೀವಿ? ಮುಸ್ಲಿಮರು ನೋಡ್ತಾರೆ, ನಾವು ನೋಡ್ತೀವಿ. ಉಗಾದಿಯಲ್ಲಿ ನಾವು ಚಂದ್ರನ್ ನೋಡ್ತೀವಿ, ನಮ್ಗೆ ಶುಭ ಅಂತ ಅನ್ಸತ್ತೆ. ರಂಜಾನಲ್ಲೂ ಕೂಡ ಅವ್ರು ಚಂದ್ರನ್ ನೋಡ್ತಾರೆ, ಶುಭ ಅಂತ ಅನ್ಸತ್ತೆ. ಊರಿನಲ್ಲಿ ಕೋಮುಗಲಭೆ ಆಗ್ತದೆ. ಕೋಮುಗಲಭೆ ಆದಾಗ ಅಲ್ಲಿ ಒಬ್ರು ಸಾಬ್ರು ಇರ್ತಾರೆ, ಮಸ್ತಾನ್ ಅಂತ ಹೇಳಿ. ಮಸ್ತಾನ್ ಮತ್ತು ಕರೀಂ ಅನ್ನೋರಿಗೆ ತುಂಬ ಏಟಾಗ್ಬಿಡ್ತದೆ. ಅವರು ಸಾಯುವ ಹಂತ ತಲುಪ್ತಾರೆ. ಆದರೆ ಅಲ್ಲಿರ್ತಕ್ಕಂಥ ಒಬ್ಬರು ಆ್ಯಕ್ಚುಲಿ ಪಂಚಾಯತಿ ಅಧ್ಯಕ್ಷ ಚಂದ್ರಣ್ಣ ಅನ್ನೋರು ಅವ್ರನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಆಸ್ಪತ್ರೆಗೆ ಸೇರಿಸಿ ಅವ್ರು ಉಳ್ಕೊಳ್ತಾರೆ. ಉಳ್ಕೊಂಡಾಗ ಆ ಚಂದ್ರಣ್ಣನ ಮುಖ ಹೆಂಗೆ ಕಾಣುತ್ತೆ ಅಂತಂದ್ರೆ ಇವರಿಗೆ ಆ ಉಗಾದಿಯ ಚಂದ್ರನ ಥರ, ರಂಜಾನದ ಚಂದ್ರನ ಥರ ಚಂದ್ರಣ್ಣನ ಮುಖ ಕಾಣಿಸ್ತಿದೆ. ನಂತರ ಕ್ವಶನ್ ಆಫ್ ಟೈಮ್ಸ್ ಅನ್ನೋದು ಒಂದು ಕತೆ. ಇದು ನಮ್ಮೆಲ್ಲ ಪಶುವೈದ್ಯರಿಗೆ ಗೊತ್ತಿರ್ತಕ್ಕಂಥದ್ದು. ಸಾಲದ ಸುಳಿ ಅದು. ನೆಮ್ಮದಿಯಾಗಿ ಬದುಕಿರ್ತಕ್ಕಂಥ ಚಿಕ್ಕಮ್ಮ ಮತ್ತು ಲೋಕಿ ಅನ್ನೋರು ಎಮ್ಮೆ ಸಾಕೊಂಡು ಹೆಂಗೂ ಜೀವನ ಮಾಡ್ತಾ ಇರ್ತಾರೆ. ಆದರೆ ಲೋನ್ ಲಿಂಗ ಅನ್ನೋರು ಲೋನ್ ಕೊಡಿಸ್ಬಿಟ್ಟು ಅವರನ್ನು ಸಾಲದ ಸುಳಿಯಲ್ಲಿ ಸಿಕ್ಕಿಸ್ತಾನೆ. ಇದು ಎಲ್ಲ ಪಶುವೈದ್ಯರಿಗೂ ಗೊತ್ತಿರ್ತಕ್ಕಂಥ ಕತೆ, ನೋಡಿರ್ತಕ್ಕಂಥ ಕತೆ. ಬಹಳ ಅಂದರೆ ಮನಸ್ಸನ್ನು ತಟ್ಟತಕ್ಕಂಥ ಕತೆ ಅಂತ ಹೇಳಿದ್ರೆ ಲಾಕ್ಡೌನ್. ಲಾಕ್ಡೌನ್ ಆದಾಗ ನಮಗೆಲ್ಲ ಪೆನ್ಷನ್ ಬರುತ್ತೆ, ಅಥವಾ ಕೆಲಸ ಮಾಡ್ತಕ್ಕಂಥವ್ರು ಮನೇಲಿ ಇದ್ಬಿಟ್ಟು ನಮಗೇನೋ ಅನ್ನ ಸಿಕ್ಬಿಡ್ತು, ಸರಿಯಾಗಿಬಿಡ್ತು. ಅವತ್ತು ಕೂಲಿ ಮಾಡಿ ಅವತ್ತು ಜೀವನ ಮಾಡ್ತಾ ಇದ್ರಲ್ಲ, ಅವರೆಲ್ಲರೂ ಹೊರಟರು, ಹೊರಗಡೆಗೆ ಗುಳೆ ಹೊರಟರು. ನಾವಾಗಲೇ ಒಂದು ಇದ್ರಲ್ಲಿ ನೋಡಿದ್ವಿ, ರೈಲ್ವೆ ಟ್ರ್ಯಾಕ್ ಮೇಲೆ ತಲೆ ಇಟ್ಟು ಮಲಗಿದಂಥ ಅವ್ರಿಗೆ ಟ್ರೈನ್ ಹರಿದು ಹೋಗುತ್ತೆ. 8-10 ಜನ ಅಲ್ಲೇ ತಲೆ ಹೊಡೆದು ಸಾಯ್ತಾರೆ. ಇದು ಕೂಡ ಪೇಪರ್ನಲ್ಲಿ ಬಂತು. ಅದೇ ಥರದಲ್ಲೇ ಒಂದು ಕುಟುಂಬ ಬೇರೆ ಆಗಿಬಿಡತ್ತೆ. ಭಾಳಷ್ಟು ಜನ ಗುಳೆ ಹೋಗ್ತಾವೆ. ಒಂದು ಕಡೆಯಿಂದ ಒಂದು ಕಡೆ ಹೋಗುವಾಗ ಅವಳು ಮೂಕಿ ಇರ್ತಾಳೆ, ಒಂದು ಮಗು ಇರುತ್ತೆ, ಗಂಡ ಬೇರೆ ಆಗ್ಬಿಡ್ತಾನೆ. ಅವಳನ್ನ ಹೇಗೆ ಸಮಾಜ ನೋಡ್ತದೆ? ಎಲ್ಲೂ ಕೂಡ ಜನ ಇರೋದಿಲ್ಲ, ಓಡಾಟ ಇರೋದಿಲ್ಲ. ಅವಳು ಕೇಸರಿ ಸೀರೆ ಉಟ್ಕೊಂಡಾಗ ಮುಸ್ಲಿಮರು ರೇಪ್ ಮಾಡ್ತಾರೆ.
ಅವಳಲ್ಲಿ ಬಟ್ಟೆ ಇಲ್ಲ ಅಂತ ಹೇಳಿ ಆಟೋದಲ್ಲಿ ಹೋಗ್ತಕ್ಕಂಥ ಒಬ್ಬ ಮುಸ್ಲಿಂ ಹೆಂಗಸು ಬುರ್ಕಾ ಕೊಡ್ತಾರೆ. ಬುರ್ಕಾ ಕೊಟ್ಟಾಗ ಹಿಂದೂಗಳು ಅವಳನ್ನು ರೇಪ್ ಮಾಡ್ತಾರೆ. ಅಂದರೆ ಇಲ್ಲಿ ಮನುಷ್ಯತ್ವ ಎಲ್ಲಿ ಎಷ್ಟು ನಾಶ ಆಗ್ತಾ ಇದೆ ಅಂತ ಹೇಳಿ ಆ ಕಥೆನೂ ಕೂಡ ಬಹಳ ಚೆನ್ನಾಗಿ ಬಂದಿದೆ. ಅಬ್ರಕಡಬ್ರ ಇದು ನಿಜವಾದ ಕಥೆ ಇದರಲ್ಲಿರುವಂಥದ್ದು. ನಾವೆಲ್ಲರೂ ಕೂಡ ಈಗಾಗಲೇ ನೋಡಿದ್ದೇವೆ ದೂರದರ್ಶನ ಕಾರ್ಯಕ್ರಮದಲ್ಲಿ. ಅದರಲ್ಲಿ ಆದರ್ಶ ದಂಪತಿಗಳು ಅಂತ ಕಾರ್ಯಕ್ರಮ ಬಂತು. ತೋರಿಕೆಗೋಸ್ಕರವಾಗಿ ಅಷ್ಟೇ, ಸಂಬಂಧಗಳು, ಮನುಷ್ಯ ಸಂಬಂಧಗಳು ನಿಜವಾಗಿರೋದಿಲ್ಲ. ತೋರ್ಸ್ಕೊಳ್ಳೋಕ್ಕೋಸ್ಕರವಾಗಿ ನಮ್ಮದೇ ಆದರ್ಶ ಅದ ದಂಪತಿಗಳು ಅಂತ ಹೇಳಿ ಪ್ರೈಸ್ಗೋಸ್ಕರವಾಗಿ, ಹೆಸರಿಗೋಸ್ಕರವಾಗಿ ಮಾಡ್ತಕ್ಕಂಥದ್ದು. ಆದರೆ ನಿಜವಾಗಿ ಆದರ್ಶ ದಂಪತಿಗಳೇನಿರ್ತಾರೆ ಅವರಿಗೆ ಪ್ರೈಸ್ ಸಿಗೋದಿಲ್ಲ. ಇದು ಅಬ್ರಕಡಬ್ರದ ಕತೆ. ಹೋಟೆಲ್ ಗಜಾನನ ಈಗಾಗಲೇ ನಾವು ಓದಿದ್ವಿ. ನಮ್ಮ ಇದರೊಳಗೆ ಪರಿಷತ್ತಿನ ಇದರೊಳಗಡೆ ಈ ಪುಸ್ತಕದಲ್ಲಿ ಆಗಲೇ ಅದನ್ನು ಪ್ರಕಟಣೆ ಮಾಡಿದ್ವಿ. ಹೋಟೆಲ್ ಗಜಾನನದಲ್ಲೂ ಕೂಡ ಜಬ್ಬಾರ್ ಅನ್ನೋ ಹುಡುಗ ಮತ್ತು ವಿಸ್ಮಯ ಅನ್ನೋಳ ಪ್ರೇಮ ಕಥೆ ಇದು. ಹಿಂದೂ ಧರ್ಮದ ಕಾಶಿ, ಆ ಹಿಂದೂ ಮುಸ್ಲಿಂ ಗಲಾಟೆ ಆದಾಗ ಕಾಶಿಮ್ ಆಗಿಬಿಡ್ತಾನೆ. ನಂತರ ಅವನು ಮಾಡೋದು ಒಂದೇ ತಪ್ಪಿರ್ತದೆ. ಏನಂತ ಹೇಳಿದ್ರೆ, ಇದನ್ನು ನಾನು ಒಂದು ಆ್ಯಕ್ಚುಲಿ ವಾಟ್ಸಾಪಲ್ಲಿ ನೋಡಿದೆ. ಬೆಂಗಳೂರು ಅಯ್ಯಂಗಾರ್ಸ್ ಬೇಕ್ರಿ ಅಂತ ಹೇಳಿ ಒಂದು ಬೋರ್ಡ್ ಇರ್ತದೆ. ಅದರ ಅಡಿಯಲ್ಲಿ ಇಬ್ಬರು ಮುಸ್ಲಿಂ ಹುಡುಗರ ಹೆಸರಿರುತ್ತೆ. ಅದನ್ನು ಹೋಗಿ ಗಲಾಟೆ ಮಾಡ್ತಾರೆ ಒಂದು ಗುಂಪಿನವರು. ಗಲಾಟೆ ಮಾಡಿ ಆ ಹೆಸರನ್ನು ಬದಲಾಯಿಸ್ತಾರೆ, ಆ ಬೇಕ್ರಿಯನ್ನು ಮುಚ್ಚಿಸ್ಬಿಡ್ತಾರೆ. ಬಹುಶಃ ಅದೇ ಇವರಿಗೆ ಸ್ಫೂರ್ತಿ ಅಂತ ಕಾಣಿಸುತ್ತೆ ಈ ಕಥೆಯನ್ನು ಬರೀಲಿಕ್ಕೆ. ಇಲ್ಲೂ ಕೂಡ ಅದು ಒಬ್ಬ ಇವನು ವೀರಶೈವನ ಹೋಟೆಲ್ ಅದು. ಇವನು ಕೆಲಸಗಾರನಾಗಿ ಬರ್ತಾನೆ ಜಬ್ಬಾರ್ ಅನ್ನೋ ಹುಡುಗ, ಅನಾಥ ಹುಡುಗ ಅವನು ಬರ್ತಾನೆ, ಅಲ್ಲೇ ಸೇರ್ಕೊಳ್ತಾನೆ. ಅವನೇನು ಮಾಡ್ತಾನೆ, ಅವನ ಊರಿಗೆ ಹೋಗ್ಬಿಡ್ತಾನೆ. ಆ ಹೋಟೆಲ್ನ ಜಬ್ಬಾರ ನೋಡ್ಕೊಳ್ತಾನೆ. ಅವನ ಹಿಂದೆ ಬರ್ಸಿಟ್ಟಿರ್ತಕ್ಕಂಥ ಒಂದು ಬೋರ್ಡ್ ಇರುತ್ತೆ, ಏನಂತಂದ್ರೆ ಶ್ರೀ ರಾಘವೇಂದ್ರ ಕೃಪಾ ಹೋಟೆಲ್ ಗಜಾನನ ಅಂತ ಹೇಳಿ. ಇವನು ಮಾಡೋದು ಒಂದೇ ತಪ್ಪು, ಅಡಿಯಲ್ಲಿ ಮಾಲೀಕ ಜಬ್ಬಾರೆ ಅಂತ ಬರ್ಸ್ಬಿಡ್ತಾನೆ. ಇದು ಎಲ್ಲರ ಕೆಂಗಣ್ಣಿಗೆ ಗುರಿಯಾಗ್ತದೆ, ಗುರಿಯಾಗಿ ಕೋಮು ಗಲಭೆ ಆಗ್ತದೆ, ಊರು ಬಿಟ್ಟು ಹೋಗ್ಬಿಡ್ತಾರೆ ಅವರು. ಇದರಲ್ಲಿ ಏನಂತ ಹೇಳಿದ್ರೆ, ಜಬ್ಬಾರ್ ಮತ್ತು ವಿಸ್ಮಯನ ಪ್ರೇಮ ಇರ್ತದಲ್ಲ, ಆ ವಿಸ್ಮಯ ಕಾಯ್ತಾನೆ ಇರ್ತಾಳೆ, ಜಬ್ಬಾರ ಇವತ್ತಲ್ಲ ನಾಳೆ ಬರ್ತಾನೆ ಅಂತ ಹೇಳಿ. ಅದು ಮುಂದಿನ ಕತೆ, ಅದು ಓದುಗರ ಊಹೆಗೆ ಬಿಟ್ಟಿರ್ತಕ್ಕಂಥದ್ದು. ಮೊನ್ನೆನೂ ಕೂಡ ಮಯೂರದಲ್ಲಿ ಅವ್ರದ್ದೊಂದು ಕತೆ ಬಂತು, ಕಿಂದ್ರಜೋಗಿ ಅಂತ ಹೇಳಿ. ನಿನ್ನೆ ನಾನು ಮತ್ತು ಭರತಭೂಷಣ್ ಅವರು ಅದನ್ನು ಓದಿದ್ವಿ. ನಮಗೆ ಮೊದಲಿಗೆ ಆ ಕತೆ ಅರ್ಥ ಆಗಲಿಲ್ಲ, ಅದು ಒಂದು ಕಾಲ್ಪನಿಕ ಕತೆ ಅದು. ಆಮೇಲೆ ಅವರ ಅಭಿಪ್ರಾಯ ಕೇಳಿದಾಗ ಮಿರ್ಜಾ ಬಶೀರ್ ಅವರು ಹೇಳಿದರು, ಇದೊಂದು ಕಾಲ್ಪನಿಕ ಕತೆ ನಿಜ, ಅದು ಒಂದಕ್ಕೆ ರಿಲೇಟ್ ಆಗಿದೆ ಅನ್ನೋದ್ರ ಬಗ್ಗೆ ಹೇಳಿದರು. ಆವಾಗ ಅನ್ನಿಸ್ತು, ಅಂದರೆ ಪಾಪ ಮಾಡಿದವರೆಲ್ಲರೂ ಕೂಡ ನರಕಕ್ಕೆ ಹೋಗ್ತಾರೆ, ಪುಣ್ಯ ಮಾಡಿದವರು ಸ್ವರ್ಗಕ್ಕೆ ಹೋಗ್ತಾರೆ. ಅಲ್ಲಿ ದೇವರು ಒಂದು ಎರಡು ಇದನ್ನು ಇಡ್ತಾನೆ. ಏನಂತ ಹೇಳಿದ್ರೆ, ಎಲ್ಲರೂ ಕೂಡ ಹೋಗೋದಲ್ಲಿ ಮೇಲಕ್ಕೆ ಹೋಗಿ ಆದಮೇಲೆ ಅಲ್ಲಿ ತಪ್ಪು ಸರಿಗಳನ್ನು ನೋಡ್ತಾನೆ. ಏನಂದ್ರೆ ಯಾವುದು ತಪ್ಪು ಅಂತ ಹೇಳಿದ್ರೆ, ದೇಹ ಹೆಂಗೆ ಬಂದಿದೆಯೋ, ದೇವ್ರು ಹೆಂಗೆ ಕೊಟ್ಟಿರ್ತಾನೋ ಪ್ರಕೃತಿ ದತ್ತವಾದಂಥ ದೇಹ ವಾಪಸ್ ಹೋಗುವಾಗ ಹಾಗೆ ಇರಬೇಕು. ಏನಾದರೂ ಬದಲಾವಣೆಗಳಾಗಿದ್ದರೆ ಅವನು ಪಾಪಿ ಅಂತ ಅವನನ್ನು ಶೆಡ್ಡಿಗೆ ಹಾಕ್ತಾರೆ. ಅದರಲ್ಲಿ ಇಂಟ್ರಾಕ್ಯುಲರ್ ಲೆನ್ಸ್ ಹಾಕಿಸ್ಕೊಂಡವರು, ಹಲ್ಲು ಕಟ್ಟಿಸ್ಕೊಂಡವರು, ಪೇಸ್ ಮೇಕರ್ ಹಾಕಿಸ್ಕೊಂಡವರು, ಸ್ಟೆಂಟ್ ಹಾಕಿಸ್ಕೊಂಡವರು, ಅವರೆಲ್ಲರೂ ಕೂಡ ಶೆಡ್ಡಿಗೆ ಹೋಗ್ಬಿಡ್ತಾರೆ. ಆಮೇಲೆ ಅನ್ನಿಸ್ತು, ಇದರಲ್ಲಿ ಸೇರ್ಕೊಂಡವರು ಅಂತರಲ್ಲಿ ಮುಂಜಿ ಮಾಡಿದವರು ಸೇರ್ಕೊಂಡಿದ್ದಾರೆ ಅಂತ ಅನಿಸ್ತು. ನಂತರ ಇವರಿಗೆಲ್ಲ ಬಿಡುಗಡೆ ಕೊಡ್ತಕ್ಕಂಥವರು ಗಾಂಧಿ. ಅದನ್ನು ಸೂಚ್ಯವಾಗಿ ಅವರು ಅದನ್ನು ಹೇಳಿದ್ದಾರೆ. ಇವರಿಗೆ ಎಲ್ಲ ಬಿಡುಗಡೆ ಕೊಡ್ತಕ್ಕಂಥವರು ಗಾಂಧಿ. ದೇವರೊಟ್ಟಿಗೆ ಅವ್ರು ಮಾತಾಡ್ತಾರೆ. ಮಾತಾಡ್ಬಿಟ್ಟು ಈ ರೀತಿ ಅಂದರೆ ಪ್ರಕೃತಿ ದತ್ತವಾಗಿ ಕೊಟ್ಟಿರ್ತಕ್ಕಂಥ ದೇಹವನ್ನು ಬದಲಾಯಿಸ್ಕೊಂಡು ಬಂದರೂ ಕೂಡ ಅವ್ರನ್ನ ಬಿಟ್ಟು ಬಿಡಿ ಅಂತ ಹೇಳಿ ಶೆಡ್ಡಿನಿಂದ ಎಲ್ಲರೂ ಕೂಡ ಹೊರಗೆ ಬರ್ತಾರೆ. ಇದು ಒಂದು ಬಿಡುಗಡೆ, ಅದು ಒಂದು ಕಾಲ್ಪನಿಕವಾಗಿರ್ತಕ್ಕಂಥ ಕಥೆ ಇದು. ಇದು ಬಹಳ ಒಳ್ಳೆಯ ಕಥಾ ಸಂಕಲನ. ಎಲ್ಲರೂ ಕೂಡ ಈ ಪುಸ್ತಕವನ್ನು ಕೊಂಡು ಓದಿ. ಈಗಾಗಲೇ ಅವರ ಪುಸ್ತಕಗಳು ಮಾರಾಟ ಆಗಿಬಿಟ್ಟು ಇವತ್ತೇ ಅಂತಂದಿದ್ರೆ ಎಲ್ಲವೂ ಸೇಲಾಗಿಬಿಟ್ಟಿವೆ. ಉಳಿದಿದ್ದರೆ ಸಾಹೇಬರು ಕೊಟ್ಟರೆ ಸೇಲಾಗುತ್ತೆ ಅಂತ ಅಂದ್ಕೊಳ್ತೇನೆ. ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸಿ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.